ನಮಸ್ಕಾರ ವೀಕ್ಷಕರೇ. ದಿನ ಬೆಳಗಾದ್ರೆ ರಾಜ್ಯ ಸರ್ಕಾರದ ನಿಲುವುಗಳು ಭಾರಿ ಸುದ್ದಿ ಆಗ್ತಾ ಇವೆ ಮತ್ತು ದೊಡ್ಡ ಮಟ್ಟದ ಚರ್ಚೆಗೆ ನಾಂದಿ ಹಾಡ್ತಾ ಇವೆ. ಕೇವಲ ಕರ್ನಾಟಕ ಅಲ್ಲದೆ ಇಡೀ ಭಾರತದಾದ್ಯಂತ ಸಿದ್ದರಾಮಯ್ಯ ಸರ್ಕಾರದ ನಿಲುವುಗಳು ಚರ್ಚೆ ಆಗುತ್ತವೆ. ಅದಕ್ಕೆಲ್ಲ ಕಾರಣ ಸಿದ್ದರಾಮಯ್ಯ ಸರ್ಕಾರ ಯಾವುದೇ ಡಿಸಿಷನ್ ತೆಗೆದುಕೊಂಡ್ರೂ ಅದು ಹಿಂದೂ ವಿರೋಧಿ ನೀತಿಯಾಗಿರುತ್ತೆ ಅನ್ನೋ ಆರೋಪ. ಹೌದು, ಈ ಬಗ್ಗೆ ಜನರಿಂದ ದೊಡ್ಡ ದೊಡ್ಡ ಆರೋಪಗಳು ಕೇಳಿ ಬರ್ತಾ ಇವೆ. ಈ ಮಾತು ಸರಿ ಎನಿಸೋ ಹಾಗೆ ಕಳೆದ ಒಂದು ತಿಂಗಳಿಂದ, ಅಂದ್ರೆ ರಾಮ ಮಂದಿರ ಉದ್ಘಾಟನೆಯಿಂದ ಹಿಡಿದು ಇಲ್ಲಿಯವರೆಗೆ ರಾಜ್ಯ ಸರ್ಕಾರ ತೆಗೆದುಕೊಂಡ ನಿಲುವುಗಳಲ್ಲಿ ಬಹುತೇಕ ನಿಲುವುಗಳು ಹಿಂದೂ ವಿರೋಧಿ ನಿಲುವಿನಂತೆಯೇ ಭಾಸವಾಗ್ತಾ ಇದೆ. ಹಾಗಿದ್ರೆ ಅಂತಹ ನಿಲುವುಗಳಲ್ಲಿ ಪ್ರಮುಖವಾದವು ಯಾವುದು ಅನ್ನೋದನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಅಲ್ಲದೆ ಈಗ ಎಲ್ಲರಲ್ಲೂ ಇರೋ ಪ್ರಶ್ನೆ ಏನಂದ್ರೆ, ಎಲೆಕ್ಷನ್ ಹತ್ತಿರಾಗ್ತಾ ಇದೆ ಅಂತ ಗೊತ್ತಿದ್ರು ಹಿಂದೂಗಳನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನೋ ಆರೋಪ ಇದೆ. ಹೀಗೆ ಮಾಡಿದ್ರೆ ಹಿಂದೂಗಳ ವೋಟ್ ಕೈತಪ್ಪಿ ಹೋಗಲ್ವಾ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಹಾಗಿದ್ರೆ ರಾಜ್ಯದಲ್ಲಿ ಏನಾಗ್ತಾ ಇದೆ? ನಿಜಕ್ಕೂ ಸಿದ್ದರಾಮಯ್ಯ ಸರ್ಕಾರ ಹಿಂದೂ ವಿರೋಧಿನ? ಹಿಂದೂಗಳ ವಿರುದ್ಧ ತೆಗೆದುಕೊಂಡ ಆ 6 ಪ್ರಮುಖ ನಿಲುವುಗಳು ಯಾವುದು? ಇದೆಲ್ಲವನ್ನ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಸಿಎಂ ಸಿದ್ದರಾಮಯ್ಯ ಅಹಿಂದ ತತ್ವವನ್ನ ಪಾಲಿಸ್ತಾರೆ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಕಾಂಗ್ರೆಸ್ ಹಿಂದುತ್ವವನ್ನ ಪಾಲಿಸೋದಿಲ್ಲ, ಆದ್ರೆ ಎಲ್ಲಾ ಧರ್ಮದವರನ್ನು ಸಮಾನರಂತೆ ನೋಡುತ್ತೆ ಅನ್ನೋದನ್ನ ಪ್ರತಿಯೊಬ್ಬ ಕಾಂಗ್ರೆಸ್ ನಾಯಕರು ಹೆಮ್ಮೆಯಿಂದ ಹೇಳಿಕೊಳ್ತಾರೆ. ಎಲ್ಲರೂ ಸಮಾನರು ಅಂದ್ಮೇಲೆ ಹಿಂದೂಗಳನ್ನ ಯಾಕೆ ಕುಗ್ಗಿಸೋ ಪ್ರಯತ್ನ ಮಾಡ್ತೀರಿ? ಇದರಿಂದ ಯಾರನ್ನ ಖುಷಿಪಡಿಸೋದಕ್ಕೆ ಹೋಗ್ತಾ ಇದ್ದೀರಿ ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದರಲ್ಲೂ ಕಳೆದ ಒಂದು ತಿಂಗಳಿನಿಂದ ಈ ಹಿಂದೂ ವಿರೋಧಿ ನೀತಿ ತಾರಕಕ್ಕೇರಿದೆ ಅನ್ನೋ ಆರೋಪ ಜೋರಾಗ್ತಾ ಇದೆ. ಹಾಗಿದ್ರೆ ಆ ಆರೋಪಕ್ಕೆ ಕಾರಣವಾಗ್ತಾ ಇರೋ ಆ 6 ಪ್ರಮುಖ ನಿಲುವುಗಳನ್ನ ಹೇಳ್ತೀವಿ. ಮೊದಲನೇದು, ದೇಗುಲದ ಹುಂಡಿ ಕಾಸಿನ ಮೇಲೆ ಸರ್ಕಾರದ ಕಣ್ಣು ಅನ್ನೋ ಆರೋಪ. ಹೌದು, ಈ ಮಾತಿಗೆ ಪೂರಕವಾಗ್ತಿರೋ ಕಾಂಗ್ರೆಸ್ ನೀತಿಗಳ ಪೈಕಿ ಕಳೆದ 2 ದಿನಗಳಿಂದ ಸದ್ದು ಮಾಡ್ತಾ ಇರೋದು ದೇಗುಲಗಳ ಹುಂಡಿ ಮೇಲೆ ಸರ್ಕಾರ ಕಣ್ಣಿಟ್ಟಿದೆ ಅನ್ನೋದು. ವಾರ್ಷಿಕ 10 ಲಕ್ಷದಿಂದ 1 ಕೋಟಿ ಆದಾಯವಿರೋ ದೇವಸ್ಥಾನಗಳಿಂದ 5% ಹಾಗೂ 1 ಕೋಟಿಗೂ ಅಧಿಕ ಆದಾಯ ಇರೋ ದೇಗುಲಗಳಿಂದ 10% ಹಣವನ್ನ ಸರ್ಕಾರಕ್ಕೆ ನೀಡಬೇಕು ಅನ್ನೋ ಕಾಂಗ್ರೆಸ್ ನಿಯಮ ಹಿಂದೂಗಳನ್ನ ಕೆರಳಿಸಿತ್ತು. ನಮ್ಮ ಹಣವನ್ನ ಇತರೆ ಧರ್ಮಗಳ ಓಲೈಕೆಗೆ ಬಳಸಲಾಗ್ತಾ ಇದೆ ಅನ್ನೋ ಕನ್ನಡ ಜನರ ಆರೋಪ ರಾಷ್ಟ್ರ ಮಟ್ಟದಲ್ಲೂ ದೊಡ್ಡ ಸದ್ದು ಮಾಡಿತ್ತು. ಪದೇ ಪದೇ ಇಂತಹ ನೀತಿಗಳನ್ನ ತಳಿತಾ ಇರೋ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ನಾಯಕರು ಮುಗಿಬಿದ್ದಿದ್ರು. ವಿಧಾನಸಭೆಯಲ್ಲಿ ಈ ಬಿಲ್ ಮಂಡನೆ ಆಗ್ತಾ ಇದ್ದಂತೆ ಆಕ್ರೋಶ ಹೊರಹಾಕಿದ್ದ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಕರ್ನಾಟಕ ಸರ್ಕಾರ ಬರಿದಾಗಿರುವ ಬೊಕ್ಕಸವನ್ನ ತುಂಬಿಸಿಕೊಳ್ಳೋದಕ್ಕೆ ಹಿಂದೂ ದೇವಾಲಯಗಳ ಆದಾಯದ ಮೇಲೂ ವಕ್ರ ದೃಷ್ಟಿ ಬೀರಿ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮಾದಾಯ ದತ್ತಿಗಳ ವಿಧೇಯಕವನ್ನ ಮಂಡಿಸಿ ಅಂಗೀಕಾರವನ್ನ ಪಡೆದುಕೊಂಡಿದೆ ಅಂತ ಆಕ್ರೋಶವನ್ನ ಹೊರಹಾಕಿದ್ರು.
ಇನ್ನು ಬಿಜೆಪಿ ಫೈರ್ ಬ್ರ್ಯಾಂಡ್ ಅಂತ ಕರೆಸಿಕೊಳ್ಳೋ ಯತ್ನಾಳ್ ಸೇರಿ ಹಲವು ನಾಯಕರು ಈ ನಿಲುವಿಗೆ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಇಷ್ಟಾದ್ರೂ ಈ ಬಿಲ್ ಪಾಸ್ ಮಾಡಲೇಬೇಕು ಅಂತ ಮುಂದಾಗಿದ್ದ ಕಾಂಗ್ರೆಸ್ಗೆ ಪರಿಷತ್ನಲ್ಲಿ ಹಿನ್ನಡೆ ಆಗಿದೆ. ಸಂಖ್ಯಾಬಲ ಕಡಿಮೆ ಆಗಿದ್ರಿಂದ ವಿಧೇಯಕ ಅಂಗೀಕಾರ ಆಗಿಲ್ಲ. ಇದರಿಂದ ಖುಷಿಗೊಂಡ ಬಿಜೆಪಿ ನಾಯಕರು ಜೈ ಶ್ರೀರಾಮ್ ಅಂತ ಘೋಷಣೆಯನ್ನು ಹಾಕಿದ್ದಾರೆ. ಆದರೆ ಈ ಬಗ್ಗೆ ಮಾತನಾಡಿರೋ ಸಚಿವ ರಾಮಲಿಂಗಾರೆಡ್ಡಿ ಮತ್ತೊಮ್ಮೆ ಈ ವಿಧೇಯಕವನ್ನ ಮಂಡನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅರ್ಥಾತ್ ಈ ಬಿಲ್ಲನ್ನ ಪಾಸ್ ಮಾಡೋದು ಗ್ಯಾರಂಟಿ ಅಂತಿದೆ ಕಾಂಗ್ರೆಸ್ ಸರ್ಕಾರ. ಇನ್ನು ಎರಡನೆಯದು ವಸತಿ ಶಾಲೆಗಳ ಘೋಷವಾಕ್ಯವನ್ನ ಬದಲಿಸಿದ್ದು. ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅನ್ನೋ ಘೋಷವಾಕ್ಯವನ್ನ ಬದಲಿಸಿದ್ದಕ್ಕೆ ಭಾರೀ ಗದ್ದಲ ಉಂಟಾಯಿತು. ಶಾಲೆಯನ್ನ ದೇಗುಲಕ್ಕೆ ಹೋಲಿಸಿ ವಿದ್ಯೆಗೆ, ವಿದ್ಯಾಸಂಸ್ಥೆಗೆ ಗೌರವ ಕೊಟ್ಟು ಒಳಗೆ ಬಾ ಅನ್ನೋದು ಈ ಘೋಷವಾಕ್ಯದ ಅರ್ಥ. ಇದರಲ್ಲಿ ಕೈ ಮುಗಿದು ಒಳಗೆ ಬಾ ಅನ್ನೋದನ್ನ ತೆಗೆದು ಧೈರ್ಯವಾಗಿ ಪ್ರಶ್ನಿಸುವಂತ ಹಾಕಿ ಎಲ್ಲರ ಕೈಯಲ್ಲಿ ಛೀಮಾರಿ ಹಾಕಿಸಿಕೊಳ್ತು ಕಾಂಗ್ರೆಸ್ ಸರ್ಕಾರ. ರಾಷ್ಟ್ರಕವಿ ಕುವೆಂಪು ಅವರ ಸಾಲುಗಳನ್ನ ತೆರವು ಮಾಡಿದ್ದಕ್ಕೆ ಇಡೀ ರಾಜ್ಯಾದ್ಯಂತ ದೊಡ್ಡ ಮಟ್ಟದಲ್ಲಿ ವಿರೋಧ ವ್ಯಕ್ತವಾಯಿತು. ಇನ್ನು ಈ ನಡೆ ಬಗ್ಗೆ ಬಾಯ್ಬಿಟ್ಟ ಕೆಲ ನಾಯಕರು ಮಕ್ಕಳಲ್ಲಿ ಧೈರ್ಯವಾಗಿ ಪ್ರಶ್ನೆ ಕೇಳೋ ಮನೋಭಾವನೆ ಬರಲಿ ಅಂತ ಇದನ್ನ ಹಾಕಲಾಗಿದೆ ಅಂತ ಸಮರ್ಥನೆ ಮಾಡಿಕೊಂಡ್ರು. ಆದ್ರೆ ಸಿಎಂ, ಡಿಸಿಎಂ ಸೇರಿ ಹಲವು ಪ್ರಮುಖ ನಾಯಕರು ಇದು ನಮ್ಮ ಗಮನಕ್ಕೆ ಬಂದೇ ಇಲ್ಲ ಅಂತ ಹೇಳಿ ಜಾರಿಕೊಂಡ್ರು. ಆದ್ರೆ ಇದರಲ್ಲಿ ಕೈ ಮುಗಿದು ಅನ್ನೋ ಪದ ಇದೆ. ಕೈ ಮುಗಿದು ನಮಸ್ಕರಿಸೋದು ಹಿಂದೂಗಳ ಸಂಸ್ಕೃತಿ ಅನ್ನೋ ಕಾರಣಕ್ಕೆ ಅದನ್ನ ತೆರವು ಮಾಡಲಾಗಿದೆ ಅನ್ನೋ ಆರೋಪವೂ ಕೂಡ ಬಲವಾಗಿ ಕೇಳಿಬಂದಿತ್ತು. ಇಷ್ಟೆಲ್ಲ ಆಗ್ತಾ ಇದ್ದಂತೆ ಹೊಸ ಘೋಷವಾಕ್ಯವನ್ನ ತೆರವು ಮಾಡಿ ಹಳೆಯದನ್ನೇ ಉಳಿಸಿಕೊಳ್ತು ಸರ್ಕಾರ. ಇನ್ನು ಈ ಪೈಕಿ ಮೂರನೆಯದು ಬರದ ನಡುವೆ ವಕ್ಫ್ ಬೋರ್ಡ್ಗೆ 32 ಕೋಟಿ ಅನುದಾನ ಕೊಟ್ಟಿದ್ದು. ಇದು ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಕರ್ನಾಟಕಕ್ಕೆ ಮೋಸ ಆಗಿದೆ, ಜಿಎಸ್ಟಿ ದುಡ್ಡು ಬಂದೇ ಇಲ್ಲ ಅಂತ ದೆಲ್ಲಿಗೆ ಹೋಗಿ ಪ್ರೊಟೆಸ್ಟ್ ಮಾಡೋವರೆಗೆ ಆರೋಪ ಮಾಡ್ತಾ ಬಂದಿತ್ತು ಕಾಂಗ್ರೆಸ್ ಸರ್ಕಾರ. ರೈತರಿಗೆ ಕೊಡೋಕೆ ದುಡ್ಡೇ ಇಲ್ಲ, ಕೇಂದ್ರ ಸರ್ಕಾರ ನಮ್ಮ ಹಣವನ್ನ ನಮಗೆ ಕೊಡದೆ ಮೋಸ ಮಾಡ್ತಾ ಇದೆ ಅಂತ ಕೈ ನಾಯಕರು ಮೇಲಿಂದ ಮೇಲೆ ಆರೋಪವನ್ನ ಮಾಡ್ತಾ ಬಂದಿದ್ರು. ಆದ್ರೆ ಅದ್ಯಾವಾಗ ವಕ್ಫ್ ಆಸ್ತಿಗಳಲ್ಲಿ ಗೋಡೆ, ಕಾಂಪೌಂಡ್ ನಿರ್ಮಿಸೋದಕ್ಕೆ ಬರೋಬ್ಬರಿ 32 ಕೋಟಿ ಅನುದಾನವನ್ನ ನೀಡಿದ್ರೋ ಮತ್ತೆ ರಾಜ್ಯದ ಜನರು ರೊಚ್ಚಿಗೆದ್ರು. ರೈತರಿಗೆ ಪರಿಹಾರ ಕೊಡೋದಕ್ಕೆ ದುಡ್ಡಿಲ್ಲ ಅಂತೀರಾ, ಇರೋ ದುಡ್ಡನ್ನೆಲ್ಲ ಗ್ಯಾರಂಟಿಗಳ ಮೇಲೆ ಸುರಿದು ಅಭಿವೃದ್ಧಿಗೆ ಹಣ ಇಲ್ಲದೆ ಒದ್ದಾಡ್ತಾ ಇದ್ದೀರಾ. ಇಂಥ ಹೊತ್ತಲ್ಲಿ ವಕ್ಫ್ ಆಸ್ತಿಗಳಿಗೆ ಗೋಡೆ ಕಟ್ಟೋದಕ್ಕೆ ಕೋಟಿ ಕೋಟಿ ಹಣವನ್ನ ನೀಡ್ತಾ ಇದ್ದೀರಲ್ಲ, ಇದಕ್ಕೆಲ್ಲ ಹಣ ಎಲ್ಲಿಂದ ಬಂತು ಅಂತ ಬಿಜೆಪಿ ನಾಯಕರು ಪ್ರಶ್ನೆ ಮಾಡಿದ್ರು. ಅಲ್ಲದೆ ಮಿತಿ ಮೀರಿದ ಓಲೈಕೆ ಒಳ್ಳೇದಲ್ಲ ಅಂತ ಎಚ್ಚರಿಸಿದ್ರು. ಇನ್ನು ಈ ಪೈಕಿ ನಾಲ್ಕನೆಯದು ಅಂದ್ರೆ ಅರ್ಚಕರ ಸಂಬಳ ವಾಪಸ್ಗೆ ಆದೇಶ. ಮೊದಲೇ ದೇಗುಲಗಳಿಂದ ಹಣ ತೆಗೆದು ಇತರೆ ಧರ್ಮಗಳಿಗೆ ಅನುದಾನ ನೀಡೋ ಕೆಲಸವನ್ನ ಕಾಂಗ್ರೆಸ್ ಯಾವಾಗಲೂ ಮಾಡುತ್ತೆ ಅನ್ನೋ ಆರೋಪ ಇದೆ. ಇದೇ ಹೊತ್ತಲ್ಲೇ ನೋಡಿ ಕಾಂಗ್ರೆಸ್ನ ಈ ನಿರ್ಧಾರ ಪ್ರತಿ ಹಿಂದೂಗಳನ್ನ ಕೆರಳಿಸೋದು. ವಾರ್ಷಿಕ ಆದಾಯಕ್ಕಿಂತ ವಾರ್ಷಿಕ ವೆಚ್ಚವೇ ಹೆಚ್ಚುವರಿಯಾಗಿದೆ ಅನ್ನೋ ನೆಪ ಇಟ್ಕೊಂಡು ದೇವಸ್ಥಾನದ ಅರ್ಚಕರಿಗೆ ನೀಡುತ್ತಿದ್ದ ಸಂಬಳವನ್ನ ರಾಜ್ಯ ಸರ್ಕಾರ ವಾಪಸ್ ಕೇಳಿದ್ದು ಎಲ್ಲರ ಆಕ್ರೋಶವನ್ನ ಹೆಚ್ಚುವಂತೆ ಮಾಡಿತ್ತು. ದೇಗುಲದ ಅಭಿವೃದ್ಧಿಗೆ ಹಣ ನೀಡೋದಿರಲಿ, ವರ್ಷಗಳ ಹಿಂದೆ ಕೊಟ್ಟ ಹಣವನ್ನ ಈಗ ಕೇಳ್ತಾ ಇದ್ದಾರೆ ಅಂದ್ರೆ ಇವರ ಉದ್ದೇಶ ಏನು ಅಂತ ರಾಜ್ಯದ ಜನರು ಕಿಡಿಕಾರಿದ್ರು.
ಈ ಪೈಕಿ ಕನ್ನಡದ ಪೂಜಾರಿ ಅಂತಲೇ ಹೆಸರು ಮಾಡಿರೋ ಹಿರೇಮಗಳೂರು ಕಣ್ಣನ್ ಅವರಿಗೆ ತಿಂಗಳಿಗೆ 4,500 ರೂಪಾಯಿಯಂತೆ 10 ವರ್ಷದ 4,74,000 ರು ಹಣವನ್ನ ವಾಪಸ್ ನೀಡಿ ಅಂತ ನೋಟಿಸ್ ಕಳಿಸಲಾಗಿತ್ತು. ಅಷ್ಟು ದೊಡ್ಡ ಹಣವನ್ನ ದಿಢೀರಂತ ಕೇಳಿದ್ರಿಂದ ಕಣ್ಣೀರು ಹಾಕಿ ನೋವನ್ನ ಹೇಳಿಕೊಂಡಿದ್ರು ಕಣ್ಣನ್. ಬೇರೆ ಬೇರೆ ಧರ್ಮದ ವ್ಯಕ್ತಿಗಳಿಗೆ ಬಾಚಿ ಬಾಚಿ ಕೊಡೋದ್ರಲ್ಲಿ ಮಗ್ನವಾಗಿರೋ ಕಾಂಗ್ರೆಸ್ ನಾಯಕರು ಕಣ್ಣನ್ ಅವರ ಸ್ಥಾನದಲ್ಲಿ ಬೇರೆ ಧರ್ಮದವರು ಇದ್ದಿದ್ರೆ ಹಣ ಕೇಳ್ತಾ ಇದ್ರ ಅಂತ ಪ್ರಶ್ನೆ ಮಾಡಿದ್ರು. ಇನ್ನು ಈ ಪೈಕಿ ಐದನೆಯದು ಮಂಡ್ಯದಲ್ಲಿ ಹನುಮಧ್ವಜದ ತೆರವು. ಇದನ್ನು ಮಾತ್ರ ಮಂಡ್ಯದ ಯಾರೊಬ್ಬರು ಹಾಗೂ ಯಾವೊಬ್ಬ ಹಿಂದೂ ಕೂಡ ಮರೆಯೋ ಹಾಗಿಲ್ಲ. ಅಯೋಧ್ಯ ರಾಮ ಮಂದಿರ ಸಂಭ್ರಮದ ಹಿನ್ನೆಲೆ ಕೆರಗೋಡಿನಲ್ಲಿ 108 ಅಡಿ ಧ್ವಜ ನೆಟ್ಟು ಹನುಮ ಧ್ವಜವನ್ನ ಹಾರಿಸಲಾಗಿತ್ತು. ಇದನ್ನೇ ಟಾರ್ಗೆಟ್ ಮಾಡಿದ್ದ ರಾಜ್ಯ ಸರ್ಕಾರ ಹೇಗಾದ್ರೂ ಮಾಡಿ ಅದನ್ನ ತೆರವು ಮಾಡಬೇಕು ಅಂತ ಕಾಯ್ತಾ ಇತ್ತು. ನೇರವಾಗಿ ತೆರವು ಮಾಡಿದ್ರೆ ಜನರ ವಿರೋಧ ಕಟ್ಕೊಳ್ಬೇಕಾಗುತ್ತೆ ಅಂತ ಭಾರತ ಧ್ವಜವನ್ನ ಅಲ್ಲಿ ಹಾರಿಸ್ತೀವಿ ಅಂತ ಅಧಿಕಾರಿಗಳು ಬಂದಿದ್ರು. ಆದ್ರೆ ರಾಷ್ಟ್ರ ಧ್ವಜದ ಮೇಲೆ ನಮಗೂ ಗೌರವ ಇದೆ, ಅದನ್ನ ಬೇರೆ ಕಡೆ ಹಾರಿಸಿ ಇದನ್ನ ತೆಗಿಬೇಡಿ ಅಂತ ಜನ ಹೇಳಿದ್ರು. ಜನ ಯಾವಾಗ ಬಿಡೋದಿಲ್ಲ ಅಂತ ಗೊತ್ತಾಯ್ತು, ಮಧ್ಯರಾತ್ರಿ ಬಂದು ಹನುಮ ಧ್ವಜವನ್ನ ತೆಗೆಯಲಾಯ್ತು. ಇದು ಮಂಡ್ಯದ ಸ್ವಾಭಿಮಾನಿ ಹಿಂದೂಗಳನ್ನ ಕೆರಳಿಸಿತ್ತು. ಕೇವಲ ರಾಜ್ಯ ಮಾತ್ರವಲ್ಲದೆ ರಾಷ್ಟ್ರವ್ಯಾಪಿಯಾಗಿ ಈ ಸುದ್ದಿ ಬಹಳ ಚರ್ಚೆಗೆ ಕಾರಣವಾಗಿತ್ತು. ಯಾವುದೇ ಕಾರಣಕ್ಕೂ ನಿಮ್ಮನ್ನ ಜನ ಕ್ಷಮಿಸಲ್ಲ ಅಂತ ಶಪಥ ಮಾಡಿದ್ರು ಮಂಡ್ಯದ ಜನರು. ಇನ್ನು ಆರನೆಯದು ಅಂದ್ರೆ ರಾಮ ಮಂದಿರ ಉದ್ಘಾಟನೆಗೆ ರಜೆ ನೀಡಿಲ್ಲ ಅನ್ನೋದು. ಹೌದು, ಈ ಎಲ್ಲಾ ಹಿಂದೂ ವಿರೋಧಿ ನೀತಿಗಳ ಮೂಲ ಅನ್ನೋ ಹಾಗೆ ಇವೆಲ್ಲವೂ ಶುರುವಾಗಿದ್ದು ಅಯೋಧ್ಯ ರಾಮ ಮಂದಿರ ಉದ್ಘಾಟನೆಯ ಬಳಿಕ. ಜಾತಿ, ಧರ್ಮ, ಪಕ್ಷಗಳನ್ನ ಮೀರಿ ರಾಮ ಜನ್ಮಭೂಮಿ ಟ್ರಸ್ಟ್ ಎಲ್ಲಾ ಪ್ರಮುಖರಿಗೆ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಹ್ವಾನವನ್ನ ನೀಡಿತ್ತು. ಆದರೆ ಕಾಂಗ್ರೆಸ್ ಹೈಕಮಾಂಡ್ ನಾವು ಬರೋದಿಲ್ಲ ಅಂತ ಈ ಕಾರ್ಯಕ್ರಮದಿಂದ ಅಂತರ ಕಾಯ್ದುಕೊಳ್ತು. ಹೈಕಮಾಂಡ್ ನಿಲುವೇ ನಮ್ಮ ನಿಲುವು ಅಂತ ರಾಜ್ಯದ ಕಾಂಗ್ರೆಸ್ ಕೂಡ ಅದಕ್ಕೆ ಜೈ ಅಂತು. ಅಲ್ಲದೆ ರಾಮ ಮಂದಿರ ಉದ್ಘಾಟನೆ ದಿನ ರಜೆ ನೀಡದೆ ಹಿಂದೂಗಳ ಕೆಂಗಣ್ಣಿಗೆ ಗುರಿಯಾಯಿತು ಸಿದ್ದರಾಮಯ್ಯ ಸರ್ಕಾರ. ಸರಿ, ನಿಮ್ಮ ಪಕ್ಷದ ನಿಲುವು ನೀವು ಪಾಲಿಸಿ, ತಪ್ಪಿಲ್ಲ. ಜನ ಏನು ತಪ್ಪು ಮಾಡಿದ್ರು? ಅಲ್ಲದೆ ಜನರು ಸ್ವಇಚ್ಛೆಯಿಂದ ಮೆರವಣಿಗೆ ಕೂಡ ಮಾಡಬಾರದು ಅನ್ನೋ ನೀತಿಯನ್ನ ಮಾಡಿದ್ದಕ್ಕೆ ಕರುನಾಡ ಜನರು ತೀವ್ರವಾಗಿ ಆಕ್ಷೇಪವನ್ನ ಹೊರಹಾಕಿದ್ರು. ಈಗ ಎಲ್ಲರಲ್ಲಿರೋ ಪ್ರಶ್ನೆ ಏನಂದ್ರೆ, ಪ್ರತಿ ಬಾರಿ ಇಂಥ ನಿಲುವು ತೆಗೆದುಕೊಂಡಾಗ್ಲೂ ಆಕ್ಷೇಪ ಬರುತ್ತೆ, ಆದ್ರೂ ತಮ್ಮ ಪ್ರತಿ ಹೆಜ್ಜೆಯಲ್ಲೂ ಹಿಂದೂ ವಿರೋಧಿ ನೀತಿಯನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರೋದು ಯಾಕೆ ಅಂತ, ಇದರಿಂದ ಅವರಿಗೆ ಎಫೆಕ್ಟ್ ಆಗೋದಿಲ್ವಾ ಅಂತ. ಇದಕ್ಕೆ ಕಾರಣ ಏನಿರಬಹುದು ಅನ್ನೋದನ್ನ ಹಲವರು ಚರ್ಚೆ ಮಾಡ್ತಾ ಇದ್ದಾರೆ. ಅದೇನಂದ್ರೆ, ಇತರೆ ಧರ್ಮೀಯರಲ್ಲಿ ಒಗ್ಗಟ್ಟಿದ್ದು ಅವರು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಬಿಟ್ಟು ಬೇರೆ ಪಕ್ಷದ ಕಡೆ ಹೋಗೋದಿಲ್ಲ. ಆದ್ರೆ ಹಿಂದೂಗಳು ಹಾಗಲ್ಲ. ಅದೆಂತ ರೂಲ್ಸ್ ತರಲಿ, ಅದೆಷ್ಟೇ ತೊಂದರೆ ಆಗಲಿ, ಗ್ಯಾರಂಟಿ ರೀತಿಯಲ್ಲಿ ಏನನ್ನಾದ್ರೂ ನೀಡಿದ್ರೆ ಸಾಕು, ಖಂಡಿತ ವೋಟ್ ಹಾಕೇ ಹಾಕ್ತಾರೆ ಅನ್ನೋದು ಕಾಂಗ್ರೆಸ್ಗೆ ಗೊತ್ತಿದೆ. ಆದ್ರಿಂದ ತಾನಾಗೆ ಬರೋ ವೋಟರ್ಸ್ಗಿಂತ ಖುಷಿ ಪಡಿಸಿ ಭದ್ರವಾಗಿ ಇಟ್ಟುಕೊಳ್ಬೇಕಾಗಿರೋ ಸಮುದಾಯವೇ ಮುಖ್ಯ ಅಂತ ಹೇಳ್ತಿದ್ದಾರೆ ಜನರು. ಒಟ್ನಲ್ಲಿ ಇದೆಲ್ಲ ಎಲ್ಲಿಗೆ ಹೋಗಿ ಮುಟ್ಟಲಿದೆಯೋ ಗೊತ್ತಿಲ್ಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.